Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಜಯದೇವನ ಗೀತಗೋವಿಂದ. ಪ್ರಸ್ತುತಿ Dr ಅರವಿಂದ ಶಾನುಭಾಗ್.
ಯದಿ ಹರಿಸ್ಮರಣೆ ಸರಸಂ ಮನೋ ಯದಿ ವಿಲಾಸಕಲಾಸು ಕುತೂಹಲಂ ಮಧುರ ಕೋಮಲ ಕಾಂತ ಪದಾವಲಿಂ ಶೃಣು ತದಾ ಜಯದೇವ ಸರಸ್ವತೀಂ. ಹರಿಸ್ಮರಣೆಯಲ್ಲಿ ಮನಸ್ಸು ಆರ್ದ್ರವಾಗಬೇಕೆಂದಿದ್ದರೆ, ವಿಲಾಸ ಕಲೆಗಳಲ್ಲಿ ಕುತೂಹಲವಿದ್ದರೆ, ಮಧುರ ಕೋಮಲ ಕಾಂತ ಪದ ಸಮೂಹಗಳಿಂದ ಒಡಗೂಡಿದ ಜಯದೇವನ ವಾಣಿಯನ್ನು ಕೇಳಬೇಕೆಂದು ತಿಳಿಸುವ ಈ ಶ್ಲೋಕ ಪಂಕ್ತಿಯು ಕಂಡುಬರುವುದು ಜಯದೇವನ ಗೀತಗೋವಿಂದವೆನ್ನುವ ಸಂಸ್ಕೃತ ಕೃತಿಯಲ್ಲಿ. ಕ್ರಿಸ್ತಶಕ 12ನೇ ಶತಮಾನದಲ್ಲಿ ವಂಗದೇಶದ ಅರಸನಾಗಿದ್ದ ಲಕ್ಷ್ಮಣಸೇನನ ಆಸ್ಥಾನ ಕವಿಯಾಗಿ ಗುರುತಿಸಿಕೊಂಡಿದ್ದ ಜಯದೇವನು ಗೀತಗೋವಿಂದವೆನ್ನುವ ಗೀತರೂಪಕ ಪ್ರಕಾರವನ್ನು ಸಾಹಿತ್ಯ ಪ್ರಣಾಳಿಯಲ್ಲಿ ಅಂತರ್ಗತಗೊಳಿಸಿದ್ದಾನೆ. 12 ಸರ್ಗಗಳ 24 ಪ್ರಬಂಧಗಳಿರುವ ಶ್ಲೋಕಗುಚ್ಛಗಳಿಗೆ ಅಷ್ಟಪದಿಗಳೆಂದು ಕರೆಯುತ್ತಾರೆ. ಗೀತಗೋವಿಂದಕ್ಕೆ ರಾಧಾಕೃಷ್ಣರ ಪ್ರೇಮವೇ ಮೂಲವಾಗಿದೆ. ಗೋಪವೇಷಧಾರಿಯಾದ ಶ್ರೀಕೃಷ್ಣನು ಗೋಪಿಕಾ ಸ್ತ್ರೀಯರ ಜೊತೆ ವಿಹರಿಸುತ್ತಿರುವ ಸಂದರ್ಭದಲ್ಲಿ ವಿರಹದೀನಳಾದ ರಾಧೆಯು ಕೃಷ್ಣನನ್ನು ಒಲಿಸಿ ಕರೆತಿರಲು ತನ್ನ ಸಖಿಯನ್ನು ಕಳುಹಿಸುತ್ತಾಳೆ. ಆಗ ರಾಧೆಯ ಹತ್ತಿರ ಬಂದ ಕೃಷ್ಣನು ಅವಳ ಜೊತೆ ವಿನೋದಿಸುವುದು ಕಾವ್ಯದ ಸಂರಚನೆಯಾಗಿದೆ. ಪ್ರೋಷಿತಪತಿಕ, ವಿರಹೋತ್ಕಂಠಿಕ, ಅಭಿಸಾರಿಕ, ವಿಪ್ರಲಬ್ಧ, ಪಾಸಕಸಜ್ಜಿಕ, ಖಂಡಿತ, ಕಲಹಾಂತರಿತ, ಸ್ವಾಧೀನಪತಿಕ ಎಂಬ ಅಷ್ಟವಿಧ ನಾಯಕಿಯರ ಅವಸ್ಥೆಗಳನ್ನು ರಾಧೆಯಲ್ಲಿ ಚಿತ್ರಿಸಲಾಗಿದೆ. ಹಾಗೆಯೇ ಕೃಷ್ಣನಲ್ಲಿ ಸಾಮೋದ ದಾಮೋದರ, ಅಕ್ಲೇಶ ಕೇಶವ, ಸ್ನಿಗ್ಧ ಮಧುಸೂದನ, ದೃಷ್ಟವೈಕುಂಠ, ನಾಗರನಾರಾಯಣ ಎಂಬಿತ್ಯಾದಿ ಭಾವಗಳನ್ನು ಪ್ರತಿಧ್ವನಿಸುವಂತೆ ಮಾಡಲಾಗಿದೆ. ಸಂಸ್ಕೃತ ಸಾಹಿತ್ಯದಲ್ಲಿಯೇ ಅಪೂರ್ವ ಪದರಚನಾ ಕೌಶಲವು ಗೀತಗೋವಿಂದದಲ್ಲಿ ಕಾಣಿಸುತ್ತದೆ. ವನವಿಹಾರ ಮಾಡುತ್ತಿರುವ ರಾಧೆಯು ತನ್ನ ಸಖಿಯಲ್ಲಿ ಕೃಷ್ಣನ ವರ್ಣನೆಯನ್ನು ಈ ರೀತಿಯಾಗಿ ಅಭಿವ್ಯಕ್ತಿಗೊಳಿಸಿದ್ದಾಳೆ. ಚಂದ್ರ ಕಚಾರು ಮಯೂರ ಶಿಖಂಡಕ ಮಂಡಲ ವಲಯಿತ ಕೇಶಂ ಪ್ರಚುರ ಪುರಂದರ ಧನುರನು ರಂಜಿತ ಮೇ ದುರಮುದಿರ ಸುವೇಶಂ. ಚಂದ್ರನ ಆಕಾರದ ಸುಂದರ ನವಿಲುಗರಿಗಳ ಮಂಡಲದಿಂದ ಸುತ್ತುವರಿದ ಕೇಶಗಳ ಘನಶ್ಯಾಮನು ಕಾಮನ ಬಿಲ್ಲಿನ ಬಣ್ಣಗಳಿಂದ ರಂಜಿತವಾದ ಮೋಡದ ಸೊಬಗನ್ನು ಹೊಂದಿದ್ದಾನೆ. ಜಯದೇವನಲ್ಲಿ ಪದರಚನಾ ಕೌಶಲ್ಯವು ಸಾಮಾನ್ಯರಿಗೂ ಸಂಸ್ಕೃತವು ಅರ್ಥವಾಗುವಂತೆ ಮೇಳವಿಸಿದೆ. ಅಂಥ ಒಂದು ಪ್ರಸಂಗವನ್ನು ಗಮನಿಸುವುದಾದರೆ, ಚಂದನ ಚರ್ಚಿತ ನೀಲಕಲೇವರ ಪೀತವಸನವನ ಮಾಲಿ ಕೇಲಿ ಚಲನ್ಮಣಿ ಕುಂಡಲ ಮಂಡಿತ ಗಂಡಯುಗಸ್ಮಿತ ಶಾಲಿ. ಅನೇಕ ಗೋಪಿಕೆಯರೊಂದಿಗೆ ರಾಸಕ್ರೀಡೆಯಲ್ಲಿ ನಿರತನಾಗಿರುವ ಕೃಷ್ಣನನ್ನು ತೋರಿಸಿ ಸಖೆಯು ರಾಧಿಗೆ ಬಣ್ಣಿಸುತ್ತಿರುವ ಈ ಅಷ್ಟಪದಿಯು ವಿಶೇಷಣ ಶಬ್ದಗಳಿಂದಲೇ ರಚಿತವಾಗಿರುವಂಥದ್ದು.
ಗೀತಗೋವಿಂದದ ಶ್ಲೋಕಗಳು ಗೇಯತೆಯನ್ನು ಹೊಂದಿದ್ದು ರಾಗ ತಾಳಗಳೊಂದಿಗೆ ಸಂಯೋಜನೆಗೈಯುವ ಅವಕಾಶವನ್ನು ಕಲ್ಪಿಸಿವೆ. ಭಕ್ತಿಪಂಥದ ಅಲೌಕಿಕ ಚೈತನ್ಯವೂ ಗೀತೆಗಳಲ್ಲಿ ಸೇರಿಕೊಂಡಿದೆ. ಯಾವ ವಿಧದ ಭಕ್ತನಾದರೂ ಕರಗಿದ ಮನಸ್ಸುಳ್ಳ ಭಕ್ತಿಯಿಲ್ಲದಿದ್ದರೆ ಗೋವಿಂದನೂ ಶುಷ್ಕನಾಗುತ್ತಾನೆ. ಗೋವಿಂದನನ್ನು ಕಾಣಲು ಹಂಬಲಿಸುವ ಜೀವವು ಚೈತನ್ಯದ ಚಿಲುಮೆಯಾಗಿ ಆನಂದದಿಂದ ನರ್ತಿಸುತ್ತದೆ. ಅಲೌಕಿಕ ಚೈತನ್ಯವನ್ನು ದರ್ಶಿಸದ ಗೀತೆಯು ಕೇವಲ ಲೌಕಿಕ ಕಾಮನೆಗಳ ಸ್ವೇಚ್ಛಾಲಹರಿಯಾಗಿ ಲೋಲುಪತೆಯ ಅಭಿವ್ಯಕ್ತಿಯಾಗಬಲ್ಲುದು. ಹೀಗೆ ಗೀತವಿಲ್ಲದ ಗೋವಿಂದ ಶುಷ್ಕ ಮತ್ತು ಗೋವಿಂದನಿಲ್ಲದ ಗೀತೆಯು ಸತ್ವಹೀನ. ಕಾವ್ಯವು ಜೀವಚೈತನ್ಯದ ಅಭಿವ್ಯಕ್ತಿಯ ಮಾಧ್ಯಮವಾದಾಗ ಗೀತಗೋವಿಂದದಂಥ ಅನನ್ಯ ಕಾವ್ಯವು ನಿರ್ಮಾಣವಾಗುತ್ತದೆ. ಶ್ಲಿಷ್ಯತಿ ಕಾಮಪಿ ಚುಂಬತಿ ಕಾಮಪಿ ಕಾಮಪಿ ರಮಯತಿ ರಾಮಾಂ ಮುಂತಾದ ಪಂಕ್ತಿಗಳಲ್ಲಿ ಕಾಮವಾಂಛೆಯ ಅತಿಯಾದ ವರ್ಣನೆಗಳು, ಕೃಷ್ಣರಾಧೆಯರ ಮಿಲನದ ಪ್ರಸಂಗಗಳು ಗೀತಗೋವಿಂದದಲ್ಲಿ ಸಭ್ಯತೆಯ ಮಿತಿಯನ್ನು ದಾಟಿದೆ ಎನ್ನುವ ಆಕ್ಷೇಪವನ್ನು ವಿದ್ವಜ್ಜನರು ತೋರಿಸುತ್ತಾರೆ. ರತಿ ಎನ್ನುವ ಭಾವವನ್ನು ಶೃಂಗಾರರಸವಾಗಿಸುವ ಆಂತರಿಕ ನಿಸ್ಸಂಗ ಮನೋಧರ್ಮದ ಕೊರತೆಯು ಇಂಥ ಆಕ್ಷೇಪಗಳಿಗೆ ಕಾರಣವೆನ್ನಬಹುದಾದರೂ ರಾಧಾಕೃಷ್ಣರ ಮೂಲಕ ನಮ್ಮಲ್ಲುಂಟಾಗುವಂಥದ್ದು ಶೃಂಗಾರರಸವೇ ಹೊರತು ರತಿಯಲ್ಲವೆನ್ನುವುದಾಗಿಯೂ ಸಮರ್ಥಿಸಬಹುದು. ಒಟ್ಟಿನಲ್ಲಿ ಈ ಗೋವಿಂದನಾಮಕ ಗೀತಾ ಪ್ರಕಾರವು ಭಾರತೀಯ ಸಂಗೀತ, ನಾಟ್ಯ, ಚಿತ್ರ ಮತ್ತು ಕಲಾ ಪ್ರಕಾರದ ವಿಕಾಸದೊಂದಿಗೆ ವೈಷ್ಣವ ಪಂಥದ ಪ್ರಗತಿಯಲ್ಲಿ ಆ ಕೃತಿಯು ಪಡೆದುಕೊಂಡ ಸ್ಥಾನವನ್ನು ಮಧ್ಯಕಾಲೀನ ಭಾರತದಲ್ಲಿ ಜಯದೇವನ ಮುಖಾಂತರ ಜಾಹೀರುಗೊಳಿಸಿದೆ.
ಇದುವರೆಗೆ Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಜಯದೇವನ ಗೀತ ಗೋವಿಂದ. ಪ್ರಸ್ತುತಿ Dr ಅರವಿಂದ ಶಾನುಭಾಗ್. ಕಾರ್ಯಕ್ರಮ ನಿರ್ಮಾಣ Suryanarayana Bhat PS.